ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಕೆಲವೊಂದಷ್ಟು ಘಟನೆಗಳನ್ನ ನೋಡಿದಾಗ ಯುವಕ ಯುವತಿಯರು ಒಂದು ಸಣ್ಣ ಕಾರಣಕ್ಕೆ ಯಾವುದೋ ಒಂದು ಸಮಸ್ಯೆ ಅಂತ ಆಸ್ಪತ್ರೆಗೆ ಹೋದಾಗ ಅವರು ವಾಪಸ್ ಜೀವ ಸಮೇತ ಬರದೇ ಇರುವಂಥದ್ದಿದೆಯಲ್ಲ, ಇದು ನಿಜಕ್ಕೂ ಆತಂಕಕಾರಿ ವಿಚಾರ. ಕೋಲಾರದ ಒಂದು ಘಟನೆ ನಿನ್ನೆ ಆಗಿರೋದು, ಇನ್ನು ಮಂಗಳೂರಿನಲ್ಲಿ ಮೊನ್ನೆ ಆಗಿರುವಂತಹ ಘಟನೆ. ಇಬ್ಬರು ಕೂಡ ಯಂಗ್ಸ್ಟರ್ಸ್, ಬಾಳಿ ಬದುಕಬೇಕಾದಂಥವ್ರು, ಇಬ್ಬರು ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ನಿಮಗೆ ಮೊದಲು ಕೋಲಾರದ ವಿಚಾರವನ್ನ ತಿಳಿಸ್ತಾ ಹೋಗ್ತೀವಿ, ಏನಾಯಿತು ಕೋಲಾರದಲ್ಲಿ ಅಂತ. ಕೋಲಾರದ ಈ ಮಾಲೂರು ತಾಲೂಕಿನ ನಂಬಿಗಾನಹಳ್ಳಿ ಅನ್ನುವ ದೀಪ್ತಿ ಅನ್ನೋ ಹುಡುಗಿ, 22 ವಯಸ್ಸು. ಆಕೆಗೆ ಒಂದಷ್ಟು ದಿನಗಳಿಂದ ಹೊಟ್ಟೆ ನೋವು ಕಾಣಿಸ್ಕೊಂಡಿರುತ್ತೆ. ಹೊಟ್ಟೆ ನೋವು ಅಂತಂದಾಗ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಬರುವಂತಹ ಸಮಸ್ಯೆ ಅಥವಾ ಏನಾದರೂ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಹೀಗೇನೆ ನಾವೆಲ್ಲರೂ ಕೂಡ ಅಂದ್ಕೊಳ್ಳೋದು. ಅದಾದ್ಮೇಲೆ ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಚೆಕಪ್ ಮಾಡಿಸಿದಾಗ ಕಿಡ್ನಿ ಸ್ಟೋನ್ ಇದೆ ಅಂತ ಗೊತ್ತಾಗುತ್ತೆ. ಓಕೆ, ಕಿಡ್ನಿ ಸ್ಟೋನ್ ಅನ್ನೋದು ಕಾಮನ್, ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಬರುವಂಥದ್ದು, ಅಂದ್ರೆ ಎಲ್ಲರಲ್ಲೂ ಒಂದು ಸಮಸ್ಯೆ ಬರುವಂಥದ್ದು ಇರುತ್ತೆ, ನಾವು ನೋಡಿತೀವಿ. ಸೊ ಕಿಡ್ನಿ ಸ್ಟೋನ್ಗೆ ಸಾಮಾನ್ಯವಾಗಿ ಲ್ಯಾಪ್ರೋಸ್ಕೋಪಿ ಅನ್ನೋ ಶಸ್ತ್ರಚಿಕಿತ್ಸೆನ ಮಾಡಲಾಗುತ್ತೆ. ಸೊ ಆಸ್ಪತ್ರೆಯವರು ಕೂಡ ತಿಳಿಸ್ತಾರೆ ಕಿಡ್ನಿ ಸ್ಟೋನ್ ಇರುವಂತಹ ಕಾರಣ ಲ್ಯಾಪ್ರೋಸ್ಕೋಪಿ ಮಾಡಬೇಕು ಅಂತ. ಸೊ ಅದಾದ್ಮೇಲೆ ಮನೆಯವರು ಕೂಡ ಒಪ್ಪಿ ನಂತರ ಆ ಒಂದು ಲ್ಯಾಪ್ರೋಸ್ಕೋಪಿಗೆ ಏನು ಬುಧವಾರ ಅವರು ಹೋಗಿ ಚೆಕಪ್ ಮಾಡಿಸಿದ್ರು, ನಾಳೆ ಗುರುವಾರ ಈ ಲ್ಯಾಪ್ರೋಸ್ಕೋಪಿ ಮಾಡೋಣ ಅಂತ ಹೇಳಿರ್ತಾರೆ. ಅದಾದ ನಂತರ ಆಸ್ ಪ್ರೊಸೀಜರ್ ಚಿಕಿತ್ಸೆ ಸ್ಟಾರ್ಟ್ ಆಗುತ್ತೆ. ಪೋಷಕರು ಕೂಡ ಸ್ವಲ್ಪ ಟೆನ್ಷನ್ ಅಲ್ಲಿ ಇರ್ತಾರೆ, ಬೇಗ ಕ್ಲಿಯರ್ ಆಗಿ ಬರಬೇಕು ಮಗಳು ಅಂತ. ಆದ್ರೆ ಈ ಶಸ್ತ್ರಚಿಕಿತ್ಸೆ ಆದ ನಂತರ ಹೊರಗೆ ಬಂದ ಮೇಲೆ ಆ ಒಂದು ಆಸ್ಪತ್ರೆಯ ಸಿಬ್ಬಂದಿ ಹೇಳುತ್ತೆ ಅದು ಏನಂದ್ರೆ, ನಿಮ್ಮ ಮಗಳು ಸಾವನ್ನಪ್ಪಿದ್ದಾರೆ ಅಂತ. ಯಾರಿಗಾದ್ರೂ ಕಿಡ್ನಿ ಸ್ಟೋನ್ ಇಂದ ಒಳಗೆ ಹೋದಂಥವ್ರು ಪ್ರಾಣ ಸಮೇತ ಹೊರಗಡೆ ಬರಲಿಲ್ಲ ಇಂಥ ಒಂದು ಸುದ್ದಿ ಬಂದು ಹೇಳಿದಾಗ ಆಸ್ಪತ್ರೆ ಸಿಬ್ಬಂದಿ ಖಂಡಿತ ದಿಗ್ಭ್ರಮೆ ಆಗುತ್ತೆ. ಪೋಷಕರಿಗೆ ದಿಕ್ಕೇ ತೋಚದಂಗೆ ಆಗುತ್ತೆ. ಅಂದ್ರೆ ಮಗಳು 22 ವರ್ಷದ ಚಿಕ್ಕ ವಯಸ್ಸಿನ ಮಗಳು ಕಿಡ್ನಿ ಸ್ಟೋನ್ನ ಒಂದು ಟ್ರೀಟ್ಮೆಂಟ್ಗೆ ಅಂತ ಹೋಗಿ ಇಂಥ ಒಂದು ಸುದ್ದಿ ಬಂದಾಗ ಕೂಡಲೇ ಅವ್ರು ಶಾಕಿಗೆ ಒಳಗಾಗ್ತಾರೆ. ಅದಾದ್ಮೇಲೆ ಆಸ್ಪತ್ರೆ ಮುಂದೆ ಹಂಗಾಮ ಆಗುತ್ತೆ. ಅಲ್ಲಿ ಪೋಷಕರು ಮತ್ತೆ ಊರ್ನವ್ರು ಮಾಡುವಂತಹ ಆರೋಪ ಏನಂತಂದ್ರೆ, ಇವರು ಅನಸ್ತೇಷಿಯಾ ಓವರ್ ಡೋಸೇಜ್ ಮಾಡಿದ್ದಾರೆ, ಹೆಚ್ಚು ಕೊಟ್ಟಿದ್ದಾರೆ, ಸೊ ಆ ಕಾರಣಕ್ಕೇನೆ ಆಗಿರೋದು, ಇದು ಆಸ್ಪತ್ರೆಯವರ ಎಡವಟ್ಟು ಅಂತ ಪೋಷಕರು ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಆಸ್ಪತ್ರೆಯವರ ವರ್ಷನ್ ನಾವು ಕೇಳಿದಾಗ ಅವ್ರು ಹೇಳೋದು ಇಲ್ಲ, ಹೃದಯಾಘಾತ ಆಗಿದೆ ಅಂತ. ಹಾಗಾಗಿ ಇದು 22 ವರ್ಷದ ಹುಡುಗಿ, ಇನ್ನೂ ಕೂಡ ಸಾಕಷ್ಟು ಲೈಫ್ ಇತ್ತು. ಆದ್ರೆ ಈ ಘಟನೆ ನಿಜಕ್ಕೂ ಬಹಳ ಶಾಕಿಂಗ್. ಪೋಷಕರ ಆರೋಪದ ಪ್ರಕಾರ ಈಗ ಸ್ಥಳೀಯ ಪೊಲೀಸರು ಕೂಡ ಬಂದು ಅಲ್ಲಿ ಪರಿಶೀಲನೆ ಮಾಡಿದ್ದಾರೆ, ಕೇಸ್ ಕೂಡ ದಾಖಲಾಗಿದೆ. ಮೇ ಬಿ ಮರಣೋತ್ತರ ಪರೀಕ್ಷೆ ಆದ್ಮೇಲೆ ಅದು ಏನಾಗಿದೆ, ಓವರ್ಡೋಸ್ ಆಗಿದೆಯಾ, ಏನಾದರೂ ಹೃದಯಾಘಾತ ಅನ್ನೋದು ಗೊತ್ತಾಗುತ್ತೆ. ಬಟ್ ಸ್ಟಿಲ್ ಬಹಳ ಬೇಸರ ಮೂಡಿಸುವಂತ ವಿಚಾರ ಅಂತಂದ್ರೆ, ಒಂದು ಸಣ್ಣ ಕಿಡ್ನಿ ಸ್ಟೋನ್ ಅಂತ ಒಂದು ಕೇಸ್ ಬಂದಾಗ ಅದರಲ್ಲಿ ಪ್ರಾಣ ಹೋಗೋದು, ಇದೆಲ್ಲವೂ ಕೂಡ ಅನಸ್ತೇಷಿಯಾ ಕೊಡುವಾಗ ಬಹಳ ಎಚ್ಚರಿಕೆಯನ್ನು ಕೊಡಬೇಕಾಗುತ್ತೆ. ಬಹುತೇಕ ಆಸ್ಪತ್ರೆಗಳಲ್ಲಿ ತುಂಬಾ ಕೇರ್ಫುಲ್ ಆಗಿರ್ತಾರೆ, ಅನಸ್ತೇಷಿಯಾ ಕೊಡಬೇಕಾದ್ರೆ ತುಂಬಾ ಯೋಚನೆ ಮಾಡಿನೇ ಕೊಡೋದು. ಬಟ್ ಕೆಲವೊಮ್ಮೆ ಅಲ್ಲಲ್ಲಿ ಇಂತಿಂತ ಅಡ್ವರ್ಟ್ ಆಗ್ತಾ ಇದೆ, ಮೇ ಬಿ ಅವರಿಂದಾನೋ ಅಥವಾ ಹೃದಯಾಘಾತನೋ ತನಿಖೆಯಿಂದ ಗೊತ್ತಾಗುತ್ತೆ. ಇನ್ನು ಎರಡನೇ ವಿಚಾರ ನಿಮಗೆ ತಿಳಿಸಬೇಕಾಗಿರುವಂಥದ್ದು ಈ ಮಂಗಳೂರಿನ ಕಂಕನಾಡಿಯ ಬೆಂದೂರ್ವೆಲ್ನಲ್ಲಿ ಆಗಿರುವಂತಹ ಘಟನೆ. ಸೊ ಇಲ್ಲಿ ಒಬ್ಬ ಯುವಕ ಇರ್ತಾನೆ, ಉಳ್ಳಾಲದ ಅಕ್ಕರೆಕೆರೆಯ ಮೊಹಮ್ಮದ್ ಮಾಝೀನ್. ಈತನಿಗೆ ಒಂದು ಸಮಸ್ಯೆ ಆಗಿರುತ್ತೆ. ಏನಂತಂದ್ರೆ ಈ ಎದೆಯ ಎಡಭಾಗದ ಒಂದು ಸಣ್ಣ ಗುಳ್ಳೆ ಇರುತ್ತಲ್ಲಿ ಎದೆ ಎಡಭಾಗದಲ್ಲಿ ಲೆಫ್ಟ್ ಸೈಡಲ್ಲಿ. ಸೊ ಅದನ್ನ ತೆಗೆಸಬೇಕು ಅಂತ ಬಹಳ ದಿನಗಳಿಂದ ಈತ ಅನ್ಕೊಂಡಿರ್ತಾನೆ. ನಂತರ ಬೆಂಗಳೂರಿನಲ್ಲಿ ಒಂದು ಕಾಸ್ಮೆಟಿಕ್ ಸರ್ಜರಿ ಹೇರ್ ಟ್ರಾನ್ಸ್ಪ್ಲಾಂಟ್ ಒಂದು ಕ್ಲಿನಿಕ್ ಇದೆ, ಯಾರೋ ಸಜೆಸ್ಟ್ ಮಾಡ್ತಾರೆ ಇಲ್ಲಿ ತೆಗಿತಾರೆ ಅದನ್ನ ಅಂತ. ಸೊ ಅದಾದ್ಮೇಲೆ ಈತ ಓಕೆ ಅಲ್ಲಿ ಟ್ರೈ ಮಾಡೋಣ ಅಂತ ಹೇಳಿ ಆ ಒಂದು ಎದೆಯ ಭಾಗದ ಗುಳ್ಳೆಯನ್ನು ತೆಗೆಸಬೇಕು ಅಂತ ಹೋಗಿದ್ದಾನೆ. ಸೊ ಇಲ್ಲೂ ಕೂಡ ಈ ಸದ್ಯಕ್ಕಿರುವಂತಹ ಅವರ ಪೋಷಕರೆಲ್ಲ ಹೇಳ್ತಿರುವಂತಹ ಪ್ರಕಾರ ಇಲ್ಲೂ ಅನಸ್ತೇಷಿಯಾ ಕೊಟ್ಟಿದ್ದಾರೆ. ಯಾಕಂದ್ರೆ ಆ ಗುಳ್ಳೆಯನ್ನು ಹೊಡಿಬೇಕು ಅಂತಂದ್ರೆ ನೋವಾಗಬಾರ್ದು, ನೋವಾಗಬಾರ್ದು ಅಂತಂದ್ರೆ ಸಹಜವಾಗಿ ಅನಸ್ತೇಷಿಯಾ ಕೊಡ್ತಾರೆ. ಬ್ರೈನ್ನಿಂದ ನಿಮಗೆ ಆ ಒಂದು ಕನೆಕ್ಷನ್ ಏನಿರುತ್ತೆ ತಪ್ಪುತ್ತೆ, ಅಂದ್ರೆ ನೋವು ಆಗೋದಿಲ್ಲ ಅನ್ನೋದು. ಅದಾದ್ಮೇಲೆ ಈತ ಕೂಡ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾನೆ. ಹಾಗಾಗಿ ಇಲ್ಲೂ ಕೂಡ ಅದೇ ಸೇಮ್ ಸಿಚುವೇಶನ್. ಅವ್ರ ಪೋಷಕರಿಗೆ ನಂಬೋಕೆ ಸಾಧ್ಯ ಆಗಲ್ಲ, ಸಣ್ಣ ಗುಳ್ಳೆಯಿಂದ ಪ್ರಾಣ ಹೋಗುತ್ತೆ ಅಂದ್ರೆ ಏನ್ ಕತೆ. ಸೊ ಅದಾದ್ಮೇಲೆ ಅಲ್ಲಿನ ಮುಲ್ಲೆ ಮುಗಿಲ DC ಅವರು ಕೂಡ ಬಂದು ಕ್ಲಿನಿಕ್ಗೆ ಬೀಗ ಜಡಿದಿದ್ದಾರೆ. ಮುಂದಿನ ಆದೇಶದವರೆಗೆ ಪರವಾನಗಿಯನ್ನು ತಡೆ ಹಿಡಿಯೋದಕ್ಕೆ ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಎರಡು ಕೇಸ್ನಲ್ಲೂ ಕೂಡ ಸಣ್ಣ ವಯಸ್ಸು, ಒಂದ್ ಕಡೆ ಮಾಜಿನ್ 32 ವರ್ಷ, ಇನ್ನೊಂದ್ ಕಡೆ ದೀಪ್ತಿ 22 ವರ್ಷ. ಸೊ ಇಂಥ ಸಣ್ಣ ವಿಚಾರಗಳಿಗೆ ನಮ್ಮ ಯುವಕ ಯುವತಿಯರು ಪ್ರಾಣ ಕಳ್ಕೊಳ್ಳೋದೆಲ್ಲ ಒಂದ್ ಕಡೆ ಸಾಕಷ್ಟು ಶಾಕಿಂಗ್ ಅನ್ಸುತ್ತೆ. ಜೊತೆಗೆ ಆಸ್ಪತ್ರೆಗಳಲ್ಲಿ ಎಷ್ಟು ಸೇಫ್ ಅನ್ನೋ ಪ್ರಶ್ನೆ ಸಹಜವಾಗಿ ಎಲ್ರಿಗೂ ಮೂಡುತ್ತೆ. ನಮಸ್ಕಾರ.